ಏ ನಡೆಯಬೇಕು ಸಂಪ, ಗಾಯನ ನಡೆಯಬೇಕು, ಗಾಯನ ನಡೆಯಬೇಕು ಸಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ. ಏ ಆಗಬೇಕು ಗಪ್ಪ, ಸಭಾ ಕೇಳಿ ಆಗಬೇಕ ಗಪ್ಪ, ಸಭಾ ಕೇಳಿ ಆಗಬೇಕು ಗಪ್ಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ, ಹಾಲಿಗೆ ಹಾಕಿದಂಗ ಯಪ್ಪ. ಏ ಊರ ಜಗದ ಜಂಪ, ಬಾಳಿಗೆರೆ ಊರ ಜಗದ, ಬಾಳಿಗೆರೆ ಊರ ಜಗದ ಜಂಪ. ದೇವಿಗೆ ಏರಿಸಿ ಹೋಗಲಿಪ, ದೇವಿಗೆ ಏರಿಸಿ ಹೋಗಲಿಪ. ನಮ್ಮ ಮಂದ್ರೂಪ ಗ್ರಾಮದವರು
ಹಾ ಏನ್ ಮಾಡ್ಯಾರ್ರಿ?
ಪ್ರತಿ ವರ್ಷದಂತೆ ಈ ವರ್ಷ ಆದ್ರೂ ಸಹಿತ ಯಾವ ನನ್ನ ಚೌಡೇಶ್ವರಿ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದಿಟ್ಟುಕೊಂಡಾರಪ್ಪ.
ಹಾ ಏನ್ ಮಾಡ್ಯಾರ್ರಿ? ಹಾ ಹಾ ಇಟ್ಕೊಂಡಾರ್ಲೆ.
ಇದನ್ನ ಬಹುಶಃ ಕಾರ್ಯಕ್ರಮ ಮುಗಿಸಿ ಒಂದು ಮೂರು ತಿಂಗಳ ಆಗವನ ಕಾರ್ಯಕ್ರಮ ಕೊಟ್ಟಾರ. ಎಲೆ ಅಡಿಕೆ ಬಂದು ಯಾವಲ್ಲಿಪ್ಪ ಅಂದ್ರೆ ಎಲ್ಲಿ ಕುರುಗೋಟ ಗ್ರಾಮಕ್ಕೆ ಬಂದಿದ್ರನ್ರಿ?
ಹೌದೌದ್ರಿ. ಎಲ್ರಿ ಇಲ್ಲಿ ಮರಗುರ್ಕ್ರಿ, ಮರಗುರ್ಕ್ರಿ.
ಮರಗುರಕ್ಕ ಮರಗುರ ಗ್ರಾಮಕ್ಕೆ ಬಂದ ನೀವ ಬರ್ಬೇಕವ ನಮ್ಮ ಊರಿಗೆ ಕಾರ್ಯಕ್ರಮಕ್ಕೆ ತಿಳ್ಕೊಂಡು ಒಂದ್ ಎರಡು ಮೂರು ತಿಂಗಳ ಅಗಾವನ ಎಲೆ ಅಡಿಕೆ ಬುಕ್ ಮಾಡ್ಯಾರಪ್ಪ.
ಹಾ ಹಾ ಏನ್ ಮಾಡ್ಯಾರ್ರಿ? ಹಾ ಹಾ
ಏನೋ ನಮ್ಮಲ್ಲಿ ಗಂಡ ಹಾಡಂಗ ಸ್ವಲ್ಪ ಏನೋ ಬರೋದ್ರೊಳಗೆ ಜರ ಹೆಚ್ಚು ಕಮ್ಮಿ ಟೈಮ್ ಆಗ್ಯದ.
ಹಾ ಹಾ
ಆಯ್ತು, ಅವ್ರು ಬರ್ತಾರೆ. ಯಾಕಂದ್ರ ಅಪೋಸಿಟ್ ಗಂಡ ಮೇಳ ಇತ್ತಂದ್ರ ವಾದಿ ಮಾಡ್ಲಾಕ ನಡೀತದ್ರಿ.
ಹಾ ಯಾಕ? ಹಾ ಹಾ ನಡೀತದ.
ಅದಕ್ಕ ಈಗ ಅವ್ ಬರುತಕ ಏನೈತಿ ಭಕ್ತಿ ಸರ್ ಹಿಡಿತೀವ್, ಅವ್ ಬಂದ ಮೇಲೆ ಏನೈತಿ ವಾದಿ ಮಾಡ್ಲಕತ್ತೀವ್.
ಹಾ ಹಾ ಹೌದೌದ್ರಿ.
ಆಯ್ತು, ಅವರು ಬರ್ಲಾಕತ್ತಾರ ತೇಲಿ ವಾರ್ತಿಗೆ ಅದನ್ನ ಎಲ್ಲಿ ಅಂದಾರತ್ರಿ.
ಹಾ ಹಾ
ಆತ ಅವ್ರು ಬರುತಕ ಏನೈತಿ ಕಮ್ಮಂದೊಂದ ಭಕ್ತಿ ಗೀತೆ ಹಿಡಿನ ತಮ್ಮ ನೋಡು ಆಟರೊಳಗ ಬಂದ ಬರ್ತಾರೋ ನಡೀಲಿ.
ಹಾ ಹಾ
ಸತ್ಯವಂತರ ಮಾತ ಕೊತ್ತ ಕೇಳಲೆ ಏನಿತ್ತ.